ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಇದು ಒಂದು ಕೂಡ ಆನ್ಲೈನ್ ಕೊರಿಯರ್ದಿದೆ ಬ್ಲೌಸ್ ಪೀಸು. ಇದನ್ನು ಆನ್ಲೈನ್ ಕೊರಿಯರ್ ಮಾಡಿದ್ರು ಅವರು. ಈ ಡಿಸೈನ್ನ ನಾನು ಆಲ್ರೆಡಿ ಶಾರ್ಟ್ ವಿಡಿಯೋದಲ್ಲಿ ಹಾಕಿದ್ದೆ, ಬಟ್ ಇದರಲ್ಲಿ ಯಾವ ರೀತಿಯಾಗಿ ಮಾಡೋದು ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ನೀವು ಕೂಡ ಎಂಬ್ರಾಯ್ಡ್ರಿ ಡಿಸೈನ್ಸ್ನ ಆನ್ಲೈನಲ್ಲಿ ಕೊರಿಯರ್ ಮಾಡಿಸ್ಕೋಬೇಕು ಅಂತ ಅಂತ ಇದ್ದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಾವು ನಮ್ಮ ಅಡ್ರೆಸ್ನ ಸೆಂಡ್ ಮಾಡ್ತೀವಿ, ನೀವು ಬ್ಲೌಸ್ ಪೀಸ್ನ ಕೊರಿಯರ್ ಮಾಡ್ಬೋದು. ನಾವು ಆ ಬ್ಲೌಸ್ ಪೀಸ್ನ ತೊಗೊಂಡು ನೀವು ಯಾವ ರೀತಿಯಾದ ಎಂಬ್ರಾಯ್ಡ್ರಿ ಡಿಸೈನ್ಸ್ನ ಕಳಿಸಿರ್ತೀರೋ ಆ ರೀತಿಯಾದ ಎಂಬ್ರಾಯ್ಡ್ರಿ ಡಿಸೈನ್ಸ್ನ ನಾವು ನಿಮಗೆ ಮಾಡಿಕೊಡ್ತೀವಿ. ಯಾವ ರೀತಿ ಡಿಸೈನ್ಸ್ ಆದರೂ ಓಕೆ, ಈ ಡಿಸೈನ್ಸ್ ಆ ಡಿಸೈನ್ಸ್ ಅಂತ ಏನಿಲ್ಲ. ಯಾಕಂತ ಅಂದರೆ ನಾವು ಎಲ್ಲ ರೀತಿಯ ಡಿಸೈನ್ಸನ್ನು ಕೂಡ ಮಾಡ್ತೀವಿ. ನಮ್ಮ ಹತ್ರ ಯಾವುದೇ ರೀತಿಯ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಇಲ್ಲ, ಮ್ಯಾನ್ಯಲ್ ಎಂಬ್ರಾಯ್ಡ್ರಿಲಿ ನಾವು ಅಷ್ಟೊಂದು ಥರದ ಡಿಸೈನ್ಸ್ ಎಲ್ಲ ಮಾಡ್ತೀವಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮ್ಯಾನ್ಯಲ್ ಎಂಬ್ರಾಯ್ಡ್ರಿಲಿ ತುಂಬ ಚೆನ್ನಾಗಿ ಡಿಸೈನ್ಸ್ ಎಲ್ಲ ಮಾಡ್ಬೋದು, ಬಟ್ ಅದು ನಮ್ಮ ಕಂಟ್ರೋಲಿಂಗ್ ಮಿಷಿನ್ ಯಾವ ರೀತಿ ಕಂಟ್ರೋಲ್ ಮಾಡ್ತೀವೋ ಅದ್ರ ಮೇಲೆ ಇರುತ್ತೆ. ಮಿಷಿನ್ನ ನಾವು ಕಂಟ್ರೋಲಿಂಗ್ ನೀಟಾಗಿ ತೊಗೊಳ್ಳಿಲ್ಲ ಅಂತ ಅಂದರೆ ನಾವು ಏನು ಮಾಡಿದ್ರೂ ಪ್ರಯೋಜನ ಇರಲ್ಲ. ಯಾಕಂತಂದರೆ ಮಿಷಿನೇ ಕಂಟ್ರೋಲ್ ಸಿಗದೆ ಸುಮ್ಮನೆ ಮಿಷಿನ್ ಓಡಿಸ್ತಾ ಇದ್ದರೆ ಏನು ಪ್ರಯೋಜನ ಇಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಮಿಷಿನ್ ಕಂಟ್ರೋಲಿಂಗ್ ತಗೊಳ್ಳಿ, ನೀಟಾಗಿ ಪ್ರಾಕ್ಟೀಸ್ ಮಾಡಿ, ನೀವು ಕೂಡ ಎಂಬ್ರಾಯ್ಡ್ರಿ ಡಿಸೈನ್ಸ್ನ ಹಾಕಿ ಮತ್ತು ಬಿಸ್ನೆಸ್ ಅನ್ನೋದನ್ನ ಶುರು ಮಾಡಿ. ನಮ್ಮ ಫ್ರೀ ಕ್ಲಾಸಸ್ನ ನೀವು ಅಟೆಂಡ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ನಾನು ಫಸ್ಟ್ ಇವಾಗ ಮೆಟಲ್ ಕಲರ್ ಜರಿ ಥ್ರೆಡಲ್ಲಿ ಫಸ್ಟ್ ಬಾರ್ಡರ್ ಲೈನ್ ಡಿಸೈನ್ ಹಾಕಿದ್ದೀನಿ. Border line design metal colour ಜರಿ ಥ್ರೆಡಲ್ಲಿ ಹಾಕಾದ್ಮೇಲೆ ಬಾಲ್ ಚೈನ್ ಹಾಕಿದ್ದೀನಿ. ಬಾಲ್ ಚೈನ್ ಹಾಕಾದ್ಮೇಲೆ ball chain, stone chain, ball chain ಮೂರು ಹಾಕಿದ್ದೀನಿ. ಇಲ್ಲ, ಬರೀ ಬಾಲ್ ಚೈನ್ ಹಾಕಿದ್ದೀನಿ. ಬಾಲ್ ಚೈನ್ ಎರಡು ಎರಡು ಕೂಡ ಬಾಲ್ ಚೈನೇ ಬಾಲ್ ಚೈನೇ ಹಾಕಿದ್ದೀನಿ. ನೆಕ್ಸ್ಟ್ ನಾನು ಏನು ಮಾಡ್ತಾಯಿದ್ದೀನಿ ಅಂತಂದರೆ, ಇದು ಸ್ಯಾರಿ ಬಂದು ಪಿಂಕ್ ಕಲರ್ ಇದೆ, ಸ್ಯಾರಿ ಪಿಂಕ್ ಕಲರ್ ಇದೆ. ಅವ್ರು ನನಗೆ ಫೋಟೋ ಕಳಿಸಿರೋದು ನನಗೆ ಪಿಂಕ್ ಕಲರೇ ಕಾಣಿಸ್ತಾ ಇತ್ತು. ಪಿಂಕು ಪಿ ಪಿಂಕ್ನ ನಾನೇನು ಮಾಡಿದ್ದೀನಿ ಅಂದರೆ ಫ್ಲವರು ಮತ್ತು ಮ್ಯಾಂಗೋ ಡಿಸೈನ್ನ ಪಿಂಕ್ ಕಲರಲ್ಲಿ ಪಿಂಕ್ ಕಲರಲ್ಲಿ ಡ್ರಾ ಮಾಡಿದ್ದೀನಿ. ನೀವು ಕೂಡ ಈ ರೀತಿಯಾಗಿ ಡ್ರಾ ಡ್ರಾ ಮಾಡ್ಕೊಳ್ಳಿ. ಇದು ನಮಗೆ ಆನ್ಲೈನ್ ಕೊರಿಯರ್ ಕಸ್ಟಮರ್ಗೂ ಆಗುತ್ತೆ ಮತ್ತು ನೆಕ್ಸ್ಟು ನಮ್ಮ ಸ್ಟೂಡೆಂಟ್ಸ್ಗೂ ಆಗುತ್ತೆ. ಯಾವ ರೀತಿಯಾಗಿ ಅಂತಂದರೆ, ಆನ್ಲೈನಲ್ಲಿ ಕೊರಿಯರ್ ಮಾಡಿರೋದ್ರಿಂದ ಅವ್ರು ಕಳಿಸಿರೋ ಡಿಸೈನ್ನ ನಾನು ನಿಮಗೆ ತೋರಿಸ್ಕೊಟ್ರೆ ನೀವು ಕೂಡ ನೆಕ್ಸ್ಟು ಕಸ್ಟಮರ್ಗೆ ಬ್ಲೌಸ್ ಡಿಸೈನ್ಸ್ನ ಹಾಕ್ಕೊಡ್ಬೋದು. ಆಮೇಲೆ ನಾನು ಇವಾಗ ಕೊರಿಯರ್ ಕ ಕೊರಿಯರ್ ಮಾಡಬೇಕು ಅಂತ ಅನ್ಕೋತಾ ಇರ್ತಾರೆ, ಫಿನಿಶಿಂಗ್ ಯಾವ ಥರ ಕೊಡ್ತಾರೋ ಏನೋ ಗೊತ್ತಿಲ್ವಲ್ಲ ಅನ್ನೋರು ನಮ್ಮ ಫಿನಿಶಿಂಗ್ ಕೂಡ ನೋಡ್ಬೋದು. ಎರಡೂ ಕೂಡ ಆಗುತ್ತಲ್ವ ಅಂತ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಬಟ್ ನೀವು ಕೂಡ ಕೊರಿಯರ್ ಮಾಡಬೇಕು ಅನ್ಸಿದ್ರೆ ಕೊರಿಯರ್ ಮಾಡ್ಬೋದು. ನಮ್ಮ ವಾಟ್ಸಪ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ನಾವು ನಿಮ್ಮ ಆನ್ ಟೈಮ್ಗೆ ಕೊರಿಯರ್ ಮಾಡ್ತೀವಿ. ಆನ್ ಟೈಮ್ ಬಂದು ಸ್ಪಾಟ್ಗೆ ಸೇರುತ್ತೆ, ಓಕೆನಾ? ಈ ರೀತಿಯಾದ ಡಿಸೈನ್ಸ್ ಎಲ್ಲ ನೀವು ಪ್ರಾಕ್ಟೀಸ್ ಮಾಡಿ, ಡಿಫ್ರೆಂಟ್ ಡಿಫ್ರೆಂಟಾಗಿ ಡಿಸೈನ್ಸ್ನ ಕಸ್ಟಮರ್ಗೆ ಹಾಕ್ಕೊಡಿ. ನೀವು ಕೂಡ ಅಟ್ರಾಕ್ಷನ್ ಆದ್ರಿ ಕಸ್ಟಮರ್ಗೆ ಒಂದ್ಸರಿ ಅಂತಂದರೆ ಪದೇ ಪದೇ ಅವರು ಬರ್ತಾನೆ ಇರ್ತಾರೆ, ಬಟ್ಟೆ ಹೊಲ್ಸ್ಕೊತಾನೆ ಇರ್ತಾರೆ. ನೀವು ಹೊಸ ಹೊಸ ಡಿಸೈನ್ಸ್ ಎಲ್ಲ ಟ್ರೈ ಮಾಡ್ತಾ ಇರ್ಬೋದು ಅವಾಗ, ಯಾಕಂದರೆ ಅವರು ತುಂಬ ಡಿಫ್ರೆಂಟಾಗಿ ಹಾಕ್ಕೊಂಡ್ರೆ ನಾವು ಹೊಸ ರೀತಿಯ ಡಿಸೈನ್ಸ್ ಎಲ್ಲ ಟ್ರೈ ಮಾಡ್ಬೋದು. ನೀವು ರೀತಿಯ ನೀವು ಅದೇ ರೀತಿಯಾಗಿ ಟ್ರೈ ಮಾಡಿ, ಮತ್ತು ಬಂದೇ ಬರುತ್ತೆ, ಬರದೇ ಅಂತ ಇರೋಕ್ಕೆ ಚಾನ್ಸ್ ಇಲ್ಲ. ಬಾರ್ಡರ್ ಲೈನ್ ಡಿಸೈನ್ಸ್ ತುಂಬ ಇದೆ, ಎಲ್ಲ ಸ್ಕ್ರೀನ್ಶಾಟ್ ಹೊಡೆದು ಇಟ್ಕೊಂಡಿದ್ದೀನಿ. ಎಲ್ಲಾದರೂ ಹೋದಾಗ ಕಾಣ್ತಾವು, ಮತ್ತು ಯಾವ್ದಾರು ಆ್ಯಪಲ್ ಕಾಣ್ತೀಯ ಕಾಣ್ತಾ ಇರೋದು ಅದೆಲ್ಲ ಬಾರ್ಡರ್ ಲೈನ್ ಡಿಸೈನ್ಸ್ನ ಸ್ಕ್ರೀನ್ಶಾಟ್ ಹೊಡೆದು ಇಟ್ಕೊಂಡಿದ್ದೀನಿ. ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿಯಾದ ಡಿಸೈನ್ಸ್ನ ನಾನು ಏನಪ್ಪ ಬಾರ್ಡ್ರ್ ಲೈನ್ ಡಿಸೈನ್ಸ್ನ ಯಾವ ರೀತಿ ಕ್ರಿಯೇಟ್ ಮಾಡ್ಕೊಳ್ಳೋದು. Border line one, border line two ಎರಡು ಮಾಡಿದ್ದೀನಿ. ಬಟ್ ಇವಾಗ ಬಾರ್ಡ್ರ್ ಲೈನ್ ಬಗ್ಗೆ ತ್ರೀ ಬ ಅಂದರೆ ಹಂಗೆ ಹೋಗ್ತಾ ಇರುತ್ತೆ ಕಂಟಿನ್ಯೂಸ್. ಬಟ್ ನಮ್ಮ ಹತ್ರ ಇಲ್ಲಿ ಕಸ್ಟಮರ್ ಬ್ಲೌಸಸ್ ತುಂಬ ಇರೋದ್ರಿಂದ ನಾನು ಅದನ್ನು ಮಾಡೋಕ್ಕಾಗ್ತಾಯಿಲ್ಲ ಅಷ್ಟೇ. ಮಾಡೇ ಮಾಡ್ತೀನಿ, ಬಿಡಲ್ಲ. ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ಮಾಡ್ತೀನಿ. ನೋಡಿ, ಪಿಂಕ್ ಕಲರೇ ಜಾಸ್ತಿ ನಾನು ಯೂಸ್ ಮಾಡಿರೋದು. ಪಿಂಕ್ ಯಾಕೆ ನಾನು ಜಾಸ್ತಿ ಯೂಸ್ ಮಾಡಿದ್ದೀನಿ ಅಂತಂದರೆ ಸ್ಯಾರಿ ಬಂದು ಪಿಂಕ್ ಕಲರ್ ಇದೆ. ನಾವು ಬೇರೆ ಕಲರ್ನ ಯೂಸ್ ಮಾಡಿದ್ರೆ ಸ್ಯಾರಿಗೂ ಮತ್ತು ಬ್ಲೌಸ್ಗೆ ಮ್ಯಾಚೇ ಆಗೋದಿಲ್ಲ. ಆವಾಗ ಯಾರು ಈ ಥರ ಸ್ಟಿಚ್ ಮಾಡಿದ್ದಾರೆ, ಈ ಥರ ಎಲ್ಲ ಮಾಡಬಾರ್ದು, ಸ್ಯಾರಿ ಮತ್ತು ಬ್ಲೌಸ್ ಏನು ಕಲರ್ ಇದೆಯೋ ಅದೇ ಕಲರಲ್ಲಿ ಸ್ಟಿಚ್ ಮಾಡಬೇಕು ಅಂತ ಹೇಳ್ತಾರೆ. ಆವಾಗ ನಿಮ್ಗೊಂಥರ ಅಪ್ಸೆಟ್ ಆಗಬಾರ್ದು. ಯಾಕಂದರೆ ನಾವು ಅದೊಂದು ಕಲರ್ ಇದೊಂದು ಕಲರ್ ಮಾಡಿದಾಗ ಕಸ್ಟಮರು ಸಾವಿರಾರು ರೂಪಾಯಿನ ಬ್ಲೌಸ್ನ ಏನು ಮಾಡ್ತಾರೆ, ಬರೀ ಮುನ್ನೂರು ರೂಪಾಯಿ ಇನ್ನೂರು ರೂಪಾಯಿ ಕೊಟ್ಬಿಟ್ಟು ಹೊರ್ಟೋಗ್ತಾರೆ. ಆ ರೀತಿಯಾದ ಸಿಚುವೇಶನ್ ನೀವು ಕಂಡ್ಕೋಬೇಡಿ. ದಯವಿಟ್ಟು ಹೆಚ್ಚಿನ ಪ್ರಾಕ್ಟೀಸ್ ಮಾಡಿ. ಯಾವ ಸ್ಯಾರಿಗೆ ಯಾವ ರೀತಿಯಾಗಿ ಡಿಸೈನ್ ಮಾಡಿದ್ರೆ ಗೊತ್ತಾಗುತ್ತೆ, ಚೆನ್ನಾಗಿರುತ್ತೆ ಅನ್ನೋದನ್ನ ಫಸ್ಟು ಡಿಸೈಡ್ ಮಾಡ್ಕೊಳ್ಳಿ. ನೆಕ್ಸ್ಟು ಯಾವ ಬ್ಲೌಸ್ ಯಾವ ಸ್ಯಾರಿಗೆ ಯಾವ ರೀತಿಯಾಗಿ ಏನಪ್ಪ ಬ್ಲೌಸ್ ಡಿಸೈನ ಸೆಲೆಕ್ಟ್ ಮಾಡೋದು ಅಂತಂದರೆ, ಬಾರ್ಡ್ರ್ ಸ್ಯಾರಿದು ಬಾರ್ಡ್ರ್ ಇರುತ್ತೆ, ಬ್ಲೌಸ್ ಬಾರ್ಡ್ರೆ ಆಗಿರ್ಬೋದು, ಸ್ಯಾರಿ ಬಾರ್ಡ್ರೆ ಆಗಿರ್ಬೋದು, ಅದನ್ನು ಫಸ್ಟು ನಾವು ನೋಡಬೇಕು. ಅದನ್ನು ನೋಡಿದಾಗ ಅದರಲ್ಲಿ ಪಿಕಾಕ್ ಡಿಸೈನ್ ಕೊಟ್ಟಿದ್ದಾರೋ, ಮ್ಯಾಂಗೋ ಡಿಸೈನ್ ಕೊಟ್ಟಿದ್ದಾರೋ, ಫ್ಲವರ್ ಡಿಸೈನ್ ಕೊಟ್ಟಿದ್ದಾರೋ, ಏನು ಕೊಟ್ಟಿದ್ದಾರೆ ಅಂತ ಫಸ್ಟ್ ನೋಡ್ಕೋಬೇಕು. ನೋಡ್ಕೊಂಡ್ಮೇಲೆ ಪಿಕಾಕ್ ಡಿಸೈನ್ ಕೊಟ್ಟಿದ್ರೆ ಬ್ಯಾಕು ಫ್ರಂಟು ಸ್ಲೀವ್ಗೆಲ್ಲ ಪಿಕಾಕ್ ಡಿಸೈನ್ ಮಾಡಬೇಕು. ಫ್ಲವರ್ ಕೊಟ್ಟಿದ್ರೆ ಫ್ಲವರ್ ಮಾಡಬೇಕು. ಮತ್ತು ಕಾಂಬಿನೇಷನ್ ಸಿಂಗಲ್ ಕಲರ್ ಇದೆಯಾ, ಡಬಲ್ ಕಲರ್ ಇದೆಯಾ, ತ್ರಿಬಲ್ ಕಲರ್ ಇದೆಯಾ ನೋಡ್ಕೋಬೇಕು. ಆವಾಗ ಅದೆಲ್ಲ ನೋಡಿಕೊಂಡು ನೀವು ಎಂಬ್ರಾಯ್ಡ್ರಿ ಮಾರ್ಕಿಂಗ್ ಮಾಡೋದೇ ಆಗಿರ್ಬೋದು, ಎಂಬ್ರಾಯ್ಡ್ರಿ ವರ್ಕ್ ಹಾಕೋದೇ ಆಗಿರ್ಬೋದು, ಅದೆಲ್ಲ ಮಾಡಿದಾಗ ಯಾವುದೇ ಥರದ ಪ್ರಾಬ್ಲಮ್ಸ್ ಬರೋದಿಲ್ಲ. ಎಕ್ಸ್ಪೆಷಲಿ ಎಂಬ್ರಾಯ್ಡ್ರಿನ ಹೊರಗಡೆಯಿಂದ ಮಾಡಿಸ್ಕೊಂಡಾಗ ಆ್ಯಕ್ಚುಲಿ ಅವ್ರು ಮೆಜರ್ಮೆಂಟ್ ಬ್ಲೌಸ್ ತೊಗೊಳ್ದೇ ಇರುವಾಗ ಲೆಂತೆಲ್ಲ ತುಂಬ ಲೆಂತಿಯಾಗಿ ಇಟ್ಟಿರ್ತಾರೆ. ಫ್ರಂಟು ಏಳು ನೆಕ್ಕು ಏಳು ಇಂಚು, ಬ್ಯಾಕು ಅನ್ ಹತ್ತು ಇಂಚು, ಹತ್ತುವರೆ ಇಂಚು ಈ ಥರ ಎಲ್ಲ ಇಟ್ಟಿರ್ತಾರೆ. ಆ ಥರ ಇಟ್ಟಿದ್ದಾಗ ಒಂದು ಫಾರ್ಟಿ ಏಯ್ಟ್ ಫಿಫ್ಟಿ ಇಯರ್ಸ್ ಆಗಿರೋರೆಲ್ಲ ಯಪ್ಪ ಈ blouse design ಹಿಡ್ಕೊಡಿ, ಇಷ್ಟು ಅಗಲ ಹೊಲ್ದ್ಬಿಟ್ಟವನೆ, ಇಷ್ಟು ಅಗಲ ಹೊಲ್ದ್ಬಿಟ್ಟವನೆ ಅಂತ ಟೈಲರ್ ಅಂತ ಹೇಳ್ತಾ ಇರ್ತಾರೆ. ಆ ರೀತಿಯಾದ ಪ್ರಾಬ್ಲಮ್ಸ್ನ ಏನಪ್ಪ ಅವಾಯ್ಡ್ ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಇವಾಗ ನಾನು ಸ್ಲೀವ್ಗೆ ಡಿಸೈನ ಹಾಕ್ತಾಯಿದ್ದೀನಿ. ಸ್ಲೀವ್ ಡಿಸೈನ್ ಯಾವ ರೀತಿಯಾಗಿರುತ್ತೆ ಅಂತ ನೋಡ್ಕೊಳ್ಳಿ. ಸ್ಲೀವ್ ಡಿಸೈನು ಸೇಮ್ ಇರುತ್ತೆ, ಬಟ್ ಮಧ್ಯ ಮಧ್ಯ ಸ್ಮಾಲ್ ಸ್ಮಾಲ್ ಬುಟ್ಟ ಡಿಸೈನ್ಸ್ ಇರುತ್ತೆ ಅಷ್ಟೇ. ಸ್ಲೀವ್ ಕೂಡ ಏನಪ್ಪ ಸೇಮೇ ಇರುತ್ತೆ. ಬಟ್ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ತುಂಬ ಜನ ಬುಟ್ಟ ಡಿಸೈನ್ಸ್ ಎಲ್ಲ ತೋರಿಸಿ ಅಂತ ಹೇಳ್ತೀರಾ, ಬಟ್ ಬುಟ್ಟ ಡಿಸೈನ್ಸ್ ನಾನು ಎಷ್ಟೋ ದಿನದಿಂದನೂ ಹಾಕ್ತಾನೆ ಇದ್ದೀನಿ ವೀಡಿಯೋದಲ್ಲಿ. ಫುಲ್ಲಾಗಿ ವೀಡಿಯೋ ನೋಡಲ್ಲ, ಮತ್ತೆ ಬುಟ್ಟ ಡಿಸೈನ್ ತೋರಿಸಿ ಅಂತ ಹೇಳ್ತಾರೆ, ಮತ್ತೆ ಬುಟ್ಟ ಡಿಸೈನ್ಸ್ ತೋರಿಸ್ಬೇಕಾಗತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಫುಲ್ಲಾಗಿ ವೀಡಿಯೋ ನೋಡಿ. ಫುಲ್ಲಾಗಿ ವೀಡಿಯೋ ನೋಡಿಬಿಟ್ಟು ಏನಪ್ಪ ನಮ್ಮ ಯಾವ ಥರ ಹೇಳ್ಕೊಡ್ತಾ ಇದ್ದೀವಿ ಅಂತ ನೀವು ಕಲೀರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಕ್ಲಾಸಸ್ನ ತುಂಬ ಬಿಡ್ತಾ ಇಲ್ಲ ಇವಾಗ, ಯಾಕಂದರೆ ತುಂಬ ರಶ್ ಇದೆ ಬಟ್ಟೆ, ಅದರಿಂದ ಕ್ಲಾಸ್ನ ನಾನು ಅಟೆ ಏನಪ್ಪ ಮಾಡೋಕ್ಕಾಗ್ತಾಯಿಲ್ಲ. ನೆಕ್ಸ್ಟ್ ಕ್ಲಾಸಸ್ಸು ನಾನು ಮಾಡ್ತೀನಿ, ಮಾಡಿದೆ ಅಂತ ಬಿಡಲ್ಲ, ಯಾಕಂದರೆ ನಮಗೂ ರೆಸ್ಟ್ ಅನ್ನೋದು ಬೇಕಲ್ವ. ದಯವಿಟ್ಟು ಎಲ್ಲರೂ ನಮ್ಮ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನೋಡಿ, ನಾನು ಯಾವ ರೀತಿಯಾಗಿ ಮಾಡ್ತಾಯಿದ್ದೀನೋ ಅದೇ ರೀತಿಯಾಗಿ ನೀವು ಎಂಬ್ರಾಯ್ಡ್ರಿನ ಮಾಡಿ. ಇವಾಗ ಬಂದಿಲ್ಲ ಫಿನಿಶಿಂಗ್ ಅಂತ ಅಂದರೂ ಮುಂದೆ ಬಂದೇ ಬರುತ್ತೆ. ಯಾಕಂತಂದರೆ ಅಥವಾ ಸ್ಟಾರ್ಟಿಂಗ್ ಯಾವುದು ಬರಲ್ಲ, ಹೋಗ್ತಾ ಹೋಗ್ತಾ ಎಲ್ಲ ಬರುತ್ತೆ. ಸ್ಟಾರ್ಟಿಂಗ್ ಎಲ್ಲ ಎಲ್ಲದನ್ನು ಅಷ್ಟೇ, ಇದೆ ಅಂತಲ್ಲ, ಈ ಸ್ಟಾರ್ಟಿಂಗ್ ಯಾವುದೇ ಕಾರಣಕ್ಕೂ ಯಾವುದು ಬರಲ್ಲ, ಹೋಗ್ತಾ ಹೋಗ್ತಾ ಎಲ್ಲ ಬರೋದು. ನಾವು ಅಷ್ಟೇ ಅದೇ ಥರ ಕಲಿಬೇಕಾಗತ್ತೆ, ನಾವು ಏನೋ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಹೋಗ್ತಾ ಹೋಗ್ತಾ ಬರಬೇಕಂತಂದರೆ ಸುಮ್ಮನೆ ಕೂರಬಾರ್ದು. ನಾವು ಏನು ಇರುತ್ತೋ, ನಾವು ಏನು ಕಲ್ತಿರ್ತೀವೋ ಅದನ್ನ ನಾವು ಪ್ರಾಕ್ಟೀಸ್ ಮಾಡ್ತಾ ಹೋದ್ವಿ ಅಂತಂದರೆ ಅದು ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಏನಪ್ಪ ನೋಡಿ, ನಾನು ಫಸ್ಟು ಯಾಕೆ ಕರ್ವ್ ಶೇಪ್ನ ಡ್ರಾ ಮಾಡ್ಕೊಂಡಿಲ್ಲ ಅಂತಂದರೆ, ಫಸ್ಟು ನಾನು ಫ್ಲವರು ಮತ್ತು ಲೀಫ್ ಎರಡನ್ನೂ ಡ್ರಾ ಮಾಡ್ಕೊಬಿಡ್ತಾಯಿದ್ದೀನಿ. ಫ್ಲವರು ಮತ್ತು ಮ್ಯಾಂಗೋ ಡಿಸೈನು. ಮ್ಯಾಂಗೋ ಡಿಸೈನ್ಗೆ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಕೋನ್ ಶೇಪಲ್ಲಿ ಫಸ್ಟು ಪಿಂಕ್ ಕಲರಲ್ಲಿ ಡ್ರಾ ಮಾಡ್ಕೋತಾ ಇದ್ದೀನಿ. ಆಮೇಲೆ ಕವರಿಂಗ್ನ ನಾನು ಗೋಲ್ಡ್ ಕಲರ್ ಜರಿ ಥ್ರೆಡಲ್ಲಿ ಕೊಡ್ತಾಯಿದ್ದೀನಿ. ನೀವು ಅಷ್ಟೇ ಅದೇ ಥರನೇ ಫಸ್ಟು ನಿಮ್ಮ ಸ್ಯಾರಿ ಯಾವ ಕಲರ್ ಇದೆಯೋ ಆ ಕಲರಲ್ಲಿ ಫಸ್ಟು ಫ್ಲವರ್ನ ಫಿಲ್ ಮಾಡ್ಕೊಳ್ಳಿ. ನೆಕ್ಸ್ಟು ಗೋಲ್ಡ್ ಕಲರ್ ಇದು ಜರಿ ಥ್ರೆಡ್ಡಲ್ಲಿ ಫ್ಲವರ್ಗೆ ಏನಪ್ಪ ಸುತ್ತ ಒಂದು ಝೀರೋ ನಂಬರ್ ಸ್ಟಿಚ್ಚಲ್ಲಿ ಕವರಿಂಗ್ ಕೊಡೋದು. ಮತ್ತು ಮ್ಯಾ ಇದು ಕೋನ್ ಶೇಪಲ್ಲಿ ನಾವು ಡ್ರಾ ಮಾಡ್ಕೊಂಡಿರ್ತೀವಿ, ನಮ್ಮ ಸ್ಯಾರಿ ಕಲರ್ದು ಕೋನ್ ಶೇಪಲ್ಲಿ ಡ್ರಾ ಮಾಡ್ಕೊಂಡಿರ್ತೀರ, ಆ ಕೋನ್ ಶೇಪ್ಗೆ ಮ್ಯಾಂಗೋದು ಕರ್ವ್ ಶೇಪ್ ಕೊಡೋದು ಜರಿ ಥ್ರೆಡ್ಡಲ್ಲಿ, ಆ ಥರ ಎಲ್ಲ ಮಾಡಿ ಅದು ತುಂಬ ಹೆವಿ ಲುಕ್ ಅಂತ ಬರುತ್ತೆ. ನಾನು ಇದನ್ನು ಫಿನಿಶ್ ಆದಮೇಲೆ ನೋಡಿ ಯಾವ ಥರ ಬರುತ್ತೆ ಅಂತ. ಮತ್ತು ಸ್ಮಾಲ್ ಮಧ್ಯೆ ಒಂದು ಮ್ಯಾಂಗೋ ಡಿಸೈನ್ ಇತ್ತು, ಆ ಮಧ್ಯೆ ಒಂದು ಮ್ಯಾಂಗೋ ಡಿಸೈನ್ ಇರೋದು ಅದು ತುಂಬ ಚೆನ್ನಾಗೇ ಕಾಣಿಸ್ತಾ ಇತ್ತು, ತುಂಬ ಚೆನ್ನಾಗಿ ಬಂತು ಆ್ಯಕ್ಚುಲಿ. ಬಟ್ ಅಲ್ಲಲ್ಲೇ ಸ್ವಲ್ಪ ಸೂಜಿಗೆ ಅದು ರಿಂಗ್ ಇದೆಯಲ್ಲ, ರಿಂಗು ರಿಂಗ್ ಹೋಗಿ ಬಾಡಿಗೆ ಅಟ್ಯಾಚ್ ಆಗೋದು, ಅಲ್ಲಲ್ಲೇ ಸ್ವಲ್ಪ ಸ್ವಲ್ಪ ಏನಪ್ಪ ಇದು ಏನೋ ಮಾಡೋಕ್ಕಾಗಿಲ್ಲ ಡಿಸೈನ. ನಾನು ಸ್ಪೇಸ್ ಬಿಟ್ಬಿಟ್ಟು ಎಲ್ಲಿ ಮಾಡೋಕ್ಕಾಗಿಲ್ಲ ಅಲ್ಲಿ ಸ್ಪೇಸ್ ಸ್ಪೇಸ್ ಬಿಟ್ಬಿಟ್ಟು ಸ್ಪೇಸ್ ಬಿಟ್ಟಿರೋದನ್ನೆಲ್ಲ ರಿಂಗ್ನ ರಿಮೂವ್ ಮಾಡಿ ಅದನ್ನು ಎಲ್ಲೆಲ್ಲಿ ಸ್ಪೇಸ್ ಇದೆಯೋ ಅಲ್ಲಲ್ಲಿಗೆ ಎಂಬ್ರಾಯ್ಡ್ರಿನ ಮಾಡಿದ್ದೀನಿ. ಅದು ತುಂಬ ಚೆನ್ನಾಗಿ ಬಂತು. ಇದು ಕೂಡ ಆನ್ಲೈನ್ ಕೊರಿಯರ್ ಕಸ್ಟಮರ್ದು ಬ್ಲೌಸ್ ಡಿಸೈನು. ನಿಮಗೂ ಈ ರೀತಿಯ ಡಿಸೈನ್ಸ್ ಬೇಕು ಅಂತಂದರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ಕ್ಲಾಸಸ್ನ ಅಪ್ಲೋಡ್ ಮಾಡ್ತೀನಿ. ಸ್ಮಾಲ್ ಸ್ಮಾಲ್ ಬುಟ್ಟ ಡಿಸೈನ್ಸ್ ಯಾವ ರೀತಿಯಾಗಿ ಮಾಡೋದು ಅಂತ ತುಂಬ ಜನ ಕೇಳ್ತಾಯಿದ್ರಿ. ಬಟ್ ನಮ್ಮ ವೀಡಿಯೋಗಳಲ್ಲಿ ಇರುತ್ತೆ, ನೋಡಿ ಕಲ್ತ್ಕೊಳ್ಳಿ. ಅದಕ್ಕೂ ಬೇರೆ ಸಪ್ರೇಟ್ ವೀಡಿಯೋ ಮಾಡ್ತೀನಿ, ಬಟ್ ಅದಕ್ಕೂ ಟೈಮ್ ಬೇಕು. ಯಾಕಂದರೆ ಇಷ್ಟೊಂದು ಬ್ಯುಸಿಲೂ ಕೂಡ ನಾನು ಡಿಸೈನ್ಸ್ ಎಲ್ಲ ತೋರಿಸ್ಕೊಡ್ತಾ ಇದ್ದೀನಿ, ನೀವು ನೋಡಿ ಕಲ್ತ್ಕೊಳ್ಳಿ. ಬಂದೇ ಬರುತ್ತೆ ಹಂಡ್ರೆಡ್ ಪರ್ಸೆಂಟು, ಬರದೇ ಅಂತೂ ಇರೋಕ್ಕೆ ಚಾನ್ಸ್ ಇಲ್ಲ. ಯಾಕಂತ ಅಂದರೆ ತುಂಬ ಚೆನ್ನಾಗಿದೆ blouse designs ಎಲ್ಲ ತುಂಬ ಚೆನ್ನಾಗಿದೆ. ಯಾವುದೇ ಥರದ blouse design ಸೆಲೆಕ್ಟ್ ಮಾಡಿದ್ರು ಓಕೆ ನಮಗೆ. ನಾನು ಅದಕ್ಕೇ ವೀಡಿಯೋ ಮಾಡೇ ತೋರಿಸ್ತಾ ಇದ್ದೀನಿ ನಾನು ನಿಮಗೆ ಯಾವ ರೀತಿಯಾಗಿ ನಾವು ಮಾಡ್ತೀವಿ ಎಂಬ್ರಾಯ್ಡ್ರಿ ಡಿಸೈನ್ ಅಂದ್ಬಿಟ್ಟು ನಾನು ವೀಡಿಯೋ ಮಾಡೇ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಅವರು ಇದೇ ಥರನೇ ಕಳಿಸಿದ್ರು ಕೂಡ. ಬ್ಲೌಸ್ ಪೀಸ್ ಇದೇ ಥರ ಇತ್ತು, ತುಂಬ ಚೆನ್ನಾಗಿತ್ತು, ನಂಗೆ ಸಖತ್ ಇಷ್ಟ ಆಯಿತು. ನಿಮಗೂ ಕೂಡ ಈ ಥರ ಡಿಸೈನ್ಸ್ ಬೇಕಾ, ಆನ್ಲೈನಲ್ಲಿ ಕೊರಿಯರ್ ಮಾಡಿ ನೀವು ಕೂಡ ಈ ಥರ ಡಿಸೈನ್ಸ್ ಎಲ್ಲ ಮಾಡಿಸ್ಕೊಳ್ಳಿ. ತುಂಬ ಚೀಪಾಗಿ ಮಾಡಿಕೊಡ್ತೀವಿ ನಾವು, ಯಾವುದೇ ಥರ ಹೆಚ್ಚಿನ ಅಮೌಂಟ್ ತೊಗೊಳಲ್ಲ. ಮತ್ತು ಮೇಡಮ್ ನಮ್ಗೆ ಸ್ಟಿಚ್ ಮಾಡೋಕ್ಕೆ ಟೈಮ್ ಇಲ್ಲ ಇವಾಗ, ನಾವು ನೀವೇ ಸ್ಟಿಚ್ ಮಾಡಿ ಕಳಿಸ್ಬಿಡಿ ಕೊರಿಯರ್ ಅಂತಂದರೆ ಅದಕ್ಕೂ ಓಕೆ, ನಾವೇ ಸ್ಟಿಚ್ ಮಾಡಿ ಕೂಡ ನಾವೇ ಕೊರಿಯರ ಮಾಡ್ತೀವಿ. ಸ್ಟಿಚಿಂಗ್ ಚಾರ್ಜ್ ಕೂಡ ಆ್ಯಡ್ ಮಾಡ್ತೀವಿ, ಸ್ಟಿಚಿಂಗ್ ಚಾರ್ಜ್ ಕೂಡ ಕೊಡಬೇಕಾಗತ್ತೆ. ಬ್ಲೌಸ್ನ ನೀವು ಮೆಜರ್ಮೆಂಟ್ ಕಳಿಸ್ಕೊಟ್ರೆ ಸಾಕು, ಇಲ್ಲ ಮೆಜರ್ಮೆಂಟ್ ಬ್ಲೌಸ್ ಕಟ್ ಕಳಿಸ್ಕೊಟ್ರೆ ಸಾಕು. ನಿಮ್ಮಲ್ಲಿ ಜಾಸ್ತಿ ರಶ್ ಇದೆ, ಬ್ಲೌಸಸ್ಸು ಎಂಬ್ರಾಯ್ಡ್ರಿ ಮಾಡೋಕ್ಕಾಗ್ತಾಯಿಲ್ಲ, ಹ್ಯಾಂಡ್ ಎಂಬ್ರಾಯ್ಡ್ರಿ ಮಾಡೋಕ್ಕಾಗ್ತಾಯಿಲ್ಲ ಅಂತ ಅನ್ನೋರು ಎನಿ ಡಿಸೈನ್ ಕುಚ್ಚು ಬೇಕಾದರೂ ಕುಚ್ಚು ಹಾಕ್ಕೊಡ್ತೀವಿ. ಬಟ್ ನಿಮ್ಗೆ ಯಾವ ಥರ ಬೇಕು, ಆಮೇಲೆ ಸ್ಯಾರಿ ಕುಚ್ಚು ಎಂಬ್ರಾಯ್ಡ್ರಿ ಮಷಿನ್ ಎಂಬ್ರಾಯ್ಡ್ರಿಲಿ ಸ್ಯಾರಿ ಕುಚ್ಚು ಅದನ್ನು ಯಾವುದು ವೀಡಿಯೋ ಮಾಡಿಲ್ಲ, ವೀಡಿಯೋ ಮಾಡ್ತೀನಿ. ಬಂದಿದೆ ಇವಾಗ ಒಂದು ಸ್ಯಾರಿ, ಸ್ಯಾರಿ ಕುಚ್ಚು ಹಾಕೋದು, ಅದನ್ನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ನೋಡಿ, ನಾವು ಮಾಡೋದನ್ನೆಲ್ಲ ನೋಡಿ ಕಸ್ಟಮರ್ ನೀವು ನಮಗೆ ಸುಮ್ಮ ಸುಮ್ಮನೆ ನನಗೆ ಆನ್ಲೈನಲ್ಲಿ ಕೊರಿಯರ್ ಮಾಡಬೇಡಿ. ನಾವು ಯಾವ ರೀತಿಯಾಗಿ ಡಿಸೈನ್ ಹಾಕ್ತಾಯಿದ್ದೀವಿ ಮತ್ತು ಫಿನಿಶಿಂಗ್ ಯಾವ ರೀತಿಯಾಗಿ ಕೊಡ್ತಾಯಿದ್ದೀವಿ, ಮತ್ತು ನಿಮಗೆ ಇನ್ಸ್ಟಾಗ್ರಾಮು ಫೇಸ್ಬುಕ್ಕಲ್ಲಿ machine embroidery designs ಆಗಿರ್ಬೋದು, ಹ್ಯಾಂಡ್ embroidery designs ಆಗಿರ್ಬೋದು ಸಿಗ್ತಾ ಇರುತ್ತೆ. ಅದನ್ನು ಸೆಂಡ್ ಮಾಡಿದ್ರು ಓಕೆ, ನಮ್ಗೆ ಯಾವುದನ್ನು ಸೆಂಡ್ ಮಾಡಿದ್ರು ಓಕೆ, ನಾವು ನಿಮಗೆ ಹಾಕ್ಕೊಡ್ತೀವಿ. ಈ ಡಿಸೈನ್ ಆ ಡಿಸೈನ್ ಅಂತ ಏನೂ ಇಲ್ಲ. ನಿಮ್ಗೆ ಯಾವ ಡಿಸೈನ್ ಬೇಕು ಅನ್ಸುತ್ತೋ ಆ ಡಿಸೈನ್ನ ವಾಟ್ಸಪ್ಪಲ್ಲಿ ಕಳಿಸ್ಕೊಡಿ. ನೀವು ಕೊರಿಯರ್ ಬ್ಲೌಸ್ ಪೀಸ್ನ ಕೊರಿಯರ್ ಮಾಡಿ. ಆ ಕೊರಿಯರ್ ಮಾಡಿದ್ರೆ ನಾವು ನಿಮಗೆ ಏನೋ ಎಂಬ್ರಾಯ್ಡ್ರಿ ಡಿಸೈನ್ಸ್ನ ಹಾಕಿ ಕಳಿಸ್ತೀವಿ. ತುಂಬ ಚೆನ್ನಾಗಿದೆ, ಸಖತ್ ಇಷ್ಟ ಆಯಿತು. ಈಗ ಒಂದು ಹ್ಯಾಂಡ್ embroidery ಡಿಸೈನ್ ಬಂದಿದೆ, full bridal hand embroidery design. ಅವ್ರಿಗೆ ಟೂ ಡೇಸಲ್ಲಿ ಕೊಡಬೇಕು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವ್ರು ಇವಾಗ ಸೆಂಡ್ ಮಾಡಿದ್ದಾರೆ, ಕೊರಿಯರಲ್ಲಿ ಇವಾಗ ಸೆಂಡ್ ಮಾಡಿದ್ದಾರೆ. ಅದನ್ನು ನಾನು ಇವಾಗ ಒಂದು ದಿನದಲ್ಲಿ ಹಾಕಿ ಮತ್ತೆ ಮಾರನೇಕ್ಕೆ ನಾನು ಅವ್ರಿಗೆ ಕೊರಿಯರ್ ಮಾಡಬೇಕು. ಯಾವ ರೀತಿಯಾಗಿ ಮಾಡೋದು ಅಂತ ಥಿಂಕ್ ಮಾಡ್ತಾಯಿದ್ದೀನಿ. ಯಾಕಂದರೆ machine embroidery ಆದರೆ ಮಾಡಿಬಿಡ್ಬೋದು, but hand embroidery full beads work ಇದೆ, ಮಾಡಬೇಕು. ಯಾವ ರೀತಿಯಾಗಪ್ಪ ಒಂದು ದಿವಸದಲ್ಲಿ ಕಂಪ್ಲೀಟ್ ಮಾಡೋದು ಅಂತ ಥಿಂಕ್ ಮಾಡ್ತಾಯಿದ್ದೀನಿ. ಒಂದು ದಿನದಲ್ಲಿ ನಾನು ಕಂಪ್ಲೀಟ್ ಮಾಡಿ ವಿತ್ ಸ್ಟಿಚಿಂಗ್ ಕೂಡ ಮಾಡಿಬಿಡ್ಬೇಕಂತೆ. ಅವರು ಸ್ಟಿಚಿಂಗ್ ಮಾಡೋಕ್ಕಾಗ್ತಾಯಿಲ್ಲ, ತುಂಬ ವರ್ಕ್ ಲೋಡ್ ಇದೆ ನಮ್ಮ ಹತ್ರನೂ, ಸ್ವಲ್ಪ ಮಾಡಿಕೊಟ್ಬಿಡಿ ಅಂತ ಹೇಳಿದ್ರು. ಸರಿ ಆಯಿತು, ಓಕೆ ಮಾಡಿಕೊಡ್ತೀನಿ ಅಂತ ಅಂದೆ. ಇವಾಗ ಮಾಡಬೇಕು, ಇವಾಗ ಸ್ಟಿಚ್ ಮಾಡಬೇಕು, ಇದು ಹ್ಯಾಂಡ್ ಎಂಬ್ರಾಯ್ಡ್ರಿ ಮಾಡಬೇಕು, ಹ್ಯಾಂಡ್ ಎಂಬ್ರಾಯ್ಡ್ರಿ ಕಾಟ್ಗೆ ಅದನ್ನ ಬಟ್ಟೆನ ಫಿಕ್ಸ್ ಮಾಡಬೇಕು. ಇದಾದರೆ ರಿಂಗು ಚಿಕ್ಕದಿರುತ್ತೆ, ಅದು ಕಾಟು ದೊಡ್ಡದಿದೆ, ಆ ಕಾಟ್ಗೆ ಫಿಕ್ಸ್ ಮಾಡಬೇಕು. ಇವಾಗ ತುಂಬ ಕ ಕೆಲಸ ಇದೆ ಇವಾಗ ನನಗೆ. ಯಾಕಂದರೆ ಹ್ಯಾಂಡ್ ಎಂಬ್ರಾಯ್ಡ್ರಿ ವರ್ಕ್ ಮಾಡೋದು ತುಂಬ ಕಷ್ಟ. ಹ್ಯಾಂಡ್ ಎಂಬ್ರಾಯ್ಡ್ರಿ ಮಾಡೋರ್ಗೆ ಗೊತ್ತಿರುತ್ತೆ, ಯಾಕಂದರೆ ಬೀಡ್ಸ್ನ ಜೋಡಿಸ್ಬೇಕು, ಫುಲ್ಲು ಬೀಡ್ಸಲ್ಲೇ ಇದೆ ಅದು ಏನೋ ಎಂಬ್ರಾಯ್ಡ್ರಿ ಡಿಸೈನು, ಅದಕ್ಕೆ ಅದೆಲ್ಲ ಫುಲ್ಲು ಬೀಡ್ಸಲ್ಲೇ ಕೂರಿಸ್ಬೇಕು. ನಿಮ್ಗೆ ಯಾವುದೇ ರೀತಿಯಾದ ಡಿಸೈನ್ಸ್ ಆದರೂ ಓಕೆ, ನೀವು ನಮಗೆ ಕಳಿಸ್ಕೊಡಿ, ನಾನು ನಿಮಗೆ ಆನ್ಲೈನಲ್ಲಿ ಕೊರಿಯರ್ ಮಾಡ್ತೀನಿ. ನೀವು ಕೂಡ ಆನ್ಲೈನಲ್ಲಿ ಕೊರಿಯರ್ ಮಾಡ್ಬೋದು. ಆನ್ಲೈನಲ್ಲಿ ಕೊರಿಯರ್ ಮಾಡೋದು ಯಾವ ರೀತಿ ಅಂತ ಗೊತ್ತಿಲ್ಲ ಅಂತಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಆನ್ಲೈನಲ್ಲಿ ಕೊರಿಯರ್ ಮಾಡೋದು ಯಾವ ರೀತಿ, ಪೋಸ್ಟಿಂಗ್ ಮಾಡೋದು ಯಾವ ರೀತಿ, ಮತ್ತು ಏನು ಆನ್ಲೈನಲ್ಲಿ ಕೊರಿಯರ್ ಮಾಡೋದು ಯಾವ ರೀತಿ. ಕೊರಿಯರಲ್ಲೇ ಎರಡು ಥರ ಇದೆ, ಪ್ರೊಫೆಷ್ನಲ್ ಕೊರಿಯರು ಮತ್ತು ಲೋಕ ರೂರಲ್ ಕೊರಿಯರ್ ಅಂತ ಎರಡು ಇದೆ. ನೀವು ಯಾವುದಾದ್ರೂ ಮಾಡ್ಬೋದು. ನಾ ಅಂದರೆ ಪ್ರೊಫೆಷ್ನಲ್ ಕೊರಿಯರ್ ಅಂದರೆ ಸಿಟಿಗೆ ಮಾತ್ರ ಬರುತ್ತೆ, ರೂರಲಲ್ಲಿ ಹಳ್ಳಿಗಳಿಗೆಲ್ಲ ಬರೋಲ್ಲ. ಪ್ರೊಫೆಷ್ನ ರೂರಲ್ ಕೊರಿಯರ್ ಅಂದರೆ ಹಳ್ಳಿಗೆ ಸ್ಪಾಟ್ಗೆ ತಂದು ಕೊಡ್ತಾರೆ. ಪೋಸ್ಟ್ ಆಫೀಸಲ್ಲಿ ಸ್ಪೀಡ್ ಪೋಸ್ಟ್ ಇರುತ್ತೆ, ಇಲ್ಲ ನಾರ್ಮಲ್ ಪೋಸ್ಟ್ ಇರುತ್ತೆ. ಸ್ಪೀಡ್ ಪೋಸ್ಟಿಗೆ ಮಾಡಿದ್ರೆ ಅಂದರೆ ಟೂ ಟು ತ್ರೀ ಡೇಸಲ್ಲೆಲ್ಲ ಬಂದ್ಬಿಡುತ್ತೆ. ನಾರ್ಮಲ್ ಪೋಸ್ಟ್ ಮಾಡಿದ್ರಿ ಅಂತಂದರೆ ನಾರ್ಮಲಲ್ಲಿ ಒಂದು ಫೋರ್ ಡೇಸ್ ಆಗ್ಬೋದು, ಒಂದು ಟೂ ಡೇಸ್ ಸ್ಪೀಡ್ ಪೋಸ್ಟ್ಗಿಂತ ನಾರ್ಮಲ್ ಸ್ಪೀಡಲ್ಲಿ ಒಂದು ಟೂ ಡೇಸ್ ಲೇಟ್ ಆಗ್ಬೋದು. ಈ ರೀತಿಯಾಗೆಲ್ಲ ಇರುತ್ತೆ. ಏನಿಲ್ಲ, ಫ್ರಮ್ ಅಡ್ರೆಸ್ಸು ಟು ಅಡ್ರೆಸ್ ಹಾಕಿದ್ರಿ ಅಂತಂದರೆ ಫ್ರಮ್ ಅಡ್ರೆಸ್ ಹಾಕಲಿ ಅಂದರೂ ಟು ಅಡ್ರೆಸ್ ಅಂತೂ ಹಾಕಲೇಬೇಕು. ನೀವು ನಮಗೆ ನಾನು ಕೊಟ್ಟಿರೋ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ನೀವು ಚಾಟ್ ಮಾಡಿದ್ರೆ ನಾನು ಅಡ್ರೆಸ್ನ ಸೆಂಡ್ ಮಾಡ್ತೀನಿ. ಆ ಅಡ್ರೆಸ್ಗೆ ನೀವು ಕೊರಿಯರ್ ಮಾಡಿದ್ರಿ ಅಂತಂದರೆ ನಾವು ನಿಮಗೆ ಎಂಬ್ರಾಯ್ಡ್ರಿ ಡಿಸೈನ್ಸ್ನ ಮಾಡಿ ಕಳಿಸ್ತೀವಿ. ಬೇಕು ಅಂದರೆ ಮಾಡಿಸ್ಕೊಳ್ಳಿ. ರ್ಯಾಲ್ಸನ್ ಮಿಷಿನಲ್ಲೂ ಮಾಡ್ತೀವಿ. machine embroidery ಆದರೂ ಓಕೆ, ಹ್ಯಾಂಡ್ ಎಂಬ್ರಾಯ್ಡ್ರಿ ಆದರೂ ಓಕೆ, ವಿತ್ ಸ್ಟಿಚಿಂಗ್ ಬ್ಲೌಸ್ ಆದರೂ ಓಕೆ, ಯಾವುದಾದ್ರೂ ಓಕೆ. ಆದರೆ ಆದಷ್ಟು ಬೇಗ ಫಂಕ್ಷನು ಒಂದು ಟ್ವೆಂಟಿ ಡೇಸ್ ಇದೆ ಅನ್ನೋ ಅನ್ನೋ ಹಾಗೆಯೇ ಸೆಂಡ್ ಮಾಡಿಬಿಡಿ, ಕೊರಿಯರ್ ಮಾಡಿಬಿಡಿ. ಯಾಕಂದರೆ ನಾವಿಲ್ಲಿ ಪ್ರಿಪೇರ್ ಮಾಡ್ಕೊಳ್ಳೋಕೆ ಸರೋಗುತ್ತೆ, ನೀವು ಕಳಿಸಿರೋ ಡಿಸೈನ್ ನಾವು ಮಾಡೋಕ್ಕೂ ಸರೋಗುತ್ತೆ. ಇಲ್ಲಾಂದರೆ ಸ್ವಲ್ಪ ನಮಗೂ ಕಷ್ಟ ಆಗುತ್ತೆ. ಯಾಕಂದರೆ ಆನ್ ಟೈಮ್ಗೆ ಕೊಡಬೇಕಲ್ವ, ಆನ್ಲೈನ್ ಕೊರಿಯರ್ ಅಂತ ಒಪ್ಕೊಂಡ್ಮೇಲೆ ಆನ್ ಟೈಮ್ಗೆ ಕೊಡಬೇಕಾಗತ್ತೆ. ಒಂದು ಟು ಟು ತ್ರೀ ಡೇಸ್ ಬೇಗನೆ ಫಿನಿಷ್ ಮಾಡಿ ಸೆಂಡ್ ಮಾಡಬೇಕಾಗತ್ತೆ. ಆದ್ದರಿಂದ ಸ್ವಲ್ಪ ನೋಡಿ ಬೇಗನೆ ಕಳಿಸ್ಕೊಡಿ. ನೀವು ಕೂಡ ಎಮ್ ಎಂಬ್ರಾಯ್ಡ್ರಿ ಡಿಸೈನ್ಸ್ ಎಲ್ಲ ಇಷ್ಟ ಆಗಿದರೆ ನಿಮಗೆ ಆನ್ಲೈನಲ್ಲಿ ಕೊರಿಯರ್ ಮಾಡಿ ಎಂಬ್ರಾಯ್ಡ್ರಿ ಡಿಸೈನ್ಸ್ನೆಲ್ಲ ಹಾಕ್ಸ್ಕೊಳ್ಳಿ. ಯಾರ್ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರೋ ಅವ್ರಿಗೆಲ್ಲ ತುಂಬ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಗೆ ಗೊತ್ತಿರೋ ಟೈಲರ್ಸ್ಗೆಲ್ಲ ನಮ್ಮ ಚಾನಲ್ನ ದಯವಿಟ್ಟು ಶೇರ್ ಮಾಡಿ. ಆನ್ಲೈನ್ ಎಂಬ್ರಾಯ್ಡ್ರಿ ಡಿಸೈನ್ಸ್ನ ಹಾಕ್ಸ್ಕೊಳ್ಳೋದಾದರೆ ಹಾಕ್ಸ್ಕೊಳ್ಳಿ. ಮತ್ತು ನಾನಪ್ಪ ಅವರು ಅವ್ರ ಬಿಸ್ನೆಸ್ನ ಇಂಪ್ರೂವೈಸ್ ಮಾಡ್ಕೊಳ್ಳಿ. ಯಾಕಂದರೆ ನಮಗೆ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಏನಪ್ಪ ಎಲ್ಲ ಪ್ರಿಪ್ರೇಷನ್ ನಾವು ಮಾಡ್ತೀವಿ, ಫೈನಲ್ ರಿಸಲ್ಟ್ ನೀವು ತೊಗೋತೀರಾ, ಅದ್ರ ಮೇಲೆ ಲಾಭ ತೊಗೊಂಡು ನಿಮ್ಮ ಬಿಸ್ನೆಸ್ ಇಂಪ್ರೂವ್ ಮಾಡ್ಬೋದು. Thank you so much all of you. Design ಯಾವ ರೀತಿಯಾಗಿದೆ ಅಂತ ನೋಡಿ. Thank you so much. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಕಮೆಂಟ್ಸ್ ಬಾಕ್ಸಲ್ಲಿ ಏನು ಅನಿಸ್ತು ನಮ್ಮ ವಿಡಿಯೋ ನೋಡಿ ಅಂತ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ತಿಳಿಸಿ. ಕೊನೆವರೆಗೂ ನಮ್ಮ ವಿಡಿಯೋನ ನೋಡಿ. Thank you, love you all, bye bye.